ನಮಸ್ಕಾರ ವೀಕ್ಷಕರೇ, ಸ್ಯಾಂಡಲ್ವುಡ್ನ ಕ್ಯೂಟ್ ಕಪಲ್ ಆಗಿದ್ದಂಥ ಚಂದನ್ ಶೆಟ್ಟಿ ಹಾಗೂ Niveditha Gowda ಇದೀಗ ಜೂನ್ 7ರಂದು ಡಿವೋರ್ಸನ್ನು ಘೋಷಿಸುವ ಮೂಲಕ ಇದೀಗ ಫ್ಯಾನ್ಸ್ಗಳಿಗೆ ಶಾಕನ್ನು ಕೂಡ ನೀಡಿದ್ದಾರೆ. ಆ್ಯಂಡ್ ಇನ್ನು ಹೀಗಿರುವಾಗ ಚಂದನ್ ಹಾಗೂ ನಿವೇದಿತಾರವರ ವಿಚ್ಛೇದನದ ಬಗ್ಗೆ ಇದೀಗ ತುಪ್ಪದ ಬೆಡಗಿಯಾಗಿರುವಂತಹ ರಾಗಿಣಿರವರು ರಿಯಾಕ್ಟನ್ನು ಕೂಡ ಮಾಡಿದ್ದಾರೆ. ಆ್ಯಂಡ್ ಇನ್ನು ಚಂದನ್ ಶೆಟ್ಟಿ ಹಾಗೂ ನಿವೇದಿತಾ ಗೌಡರವರ ಈ ಒಂದು ವಿಚಾರ ವೈಯಕ್ತಿಕ ವಿಷಯವಾಗಿದ್ದರೂ ಕೂಡ ಇದೀಗ ಸಾರ್ವಜನಿಕ ಜೀವನದಲ್ಲಿ ಇರುವಂತಹ ಕಾರಣ ಇದೀಗ ತುಂಬಾ ಚರ್ಚೆಯಾಗ್ತಾ ಇದೆ. ಆ್ಯಂಡ್ ಇನ್ನು ಅವರನ್ನು ಫಾಲೋ ಮಾಡುವವರ ಸಂಖ್ಯೆ ದೊಡ್ಡ ಮಟ್ಟಿಗೆ ಇರುವಂತಹ ಒಂದು ರೀಸನ್ನಿಂದಾಗಿ ಇದೀಗ ಸಹಜವಾಗಿ ಅವರ ಬದುಕಿಗೆ ಸಂಬಂಧಪಟ್ಟಂತೆ ಜನರಲ್ಲಿ ಇದೀಗ ಕುತೂಹಲ ಇದ್ದೇ ಇರುತ್ತೆ. ಆ್ಯಂಡ್ ಇನ್ನು ಚಂದನ್ ಹಾಗೂ ನಿವೇದಿತಾ ಇದೀಗ ಕಾನೂನುಬದ್ಧವಾಗಿ ಡಿವೋರ್ಸನ್ನು ಪಡೆದ ಬೆನ್ನಲ್ಲೇ ಇದೀಗ ರಾಗಿಣಿ ಕೂಡ ಇದೀಗ ಪ್ರತಿಕ್ರಿಯೆಯನ್ನು ಕೂಡ ನೀಡಿದ್ದಾರೆ. ಅವರ ಒಂದು ವೈಯಕ್ತಿಕ ವಿಚಾರಕ್ಕೆ ನಾನು ಕಮೆಂಟನ್ನು ಮಾಡುವುದಿಲ್ಲ. So life is not easy, ಜೀವನದಲ್ಲಿ ಏರಿಳಿತಗಳು ಇದ್ದೇ ಇರುತ್ತದೆ. ನಾವೇನು ಕಂಟ್ರಿಬ್ಯೂಟ್ ಮಾಡದೆ ಹೋದರೆ ನಾವೇನು ಕಮೆಂಟ್ ಮಾಡೋಕೆ ಹೋಗಬಾರ್ದು ಎಂದು ಇದೀಗ ನಟಿರವರು ಹೇಳಿದ್ದಾರೆ. ಅಂದಹಾಗೆ ಇದೀಗ ಬಿಗ್ ಬಾಸ್ ಸೀಸನ್ 5ರಲ್ಲಿ ಇಬ್ಬರು ಕೂಡ ಪರಿಚಯರಾಗಿದ್ದರು. ಬಳಿಕ 2019ರಲ್ಲಿ ಮೈಸೂರು ದಸರಾ ಕಾರ್ಯಕ್ರಮದ ವೇದಿಕೆಯಲ್ಲಿ ನಿವೇದಿತಾಗೆ ಚಂದನ್ ಶೆಟ್ಟಿರವರು ಕೂಡ ಪ್ರಪೋಸನ್ನು ಮಾಡಿದರು. ಆ್ಯಂಡ್ ಇನ್ನು ಎರಡು ಕುಟುಂಬದ ಒಪ್ಪಿಗೆಯನ್ನು ಪಡೆದು 2020ರಲ್ಲಿ ಚಂದನ್ ಶೆಟ್ಟಿ ಹಾಗೂ ನಿವೇದಿತಾ ಗೌಡರವರು ಮೈಸೂರಿನಲ್ಲಿ ಅದ್ದೂರಿಯಾಗಿ ಕೂಡ ಇವರು ಮದುವೆಯನ್ನು ಆಗಿದ್ರು. ಆ್ಯಂಡ್ ಇದೀಗ 4 ವರ್ಷ ಮುಗಿಯುತ್ತಿದ್ದಂತೆ ಪರಸ್ಪರರು ಇಬ್ಬರು ಕೂಡ ಇದೀಗ ಡಿವೋರ್ಸನ್ನು ಪಡೆಯಲು ಹೋಗಿದ್ದಾರೆ. ಆ್ಯಂಡ್ ಇದೀಗ ಪರಸ್ಪರರು ಇಬ್ಬರು ಕೂಡ ಇದೀಗ ಡಿವೋರ್ಸ್ನ ಮೊರೆ ಹೋಗಿದ್ದಾರೆ. ಆ್ಯಂಡ್ ಇದರ ಬಗ್ಗೆ ನಿಮ್ಮ ಒಂದು ಅನಿಸಿಕೆ ಹಾಗೂ ಅಭಿಪ್ರಾಯವನ್ನು ಪ್ರತಿಯೊಬ್ಬರು ಕಾಮೆಂಟಲ್ಲಿ ತಪ್ಪದೆ ಕಾಮೆಂಟ್ ಮಾಡಿ. ಹಾಗೂ ಈ ಒಂದು ವಿಡಿಯೋನ ನೀವು ಲೈಕ್ ಮಾಡ್ಕೊಳ್ಳಿ. ಹಾಗೂ ಚಾನಲ್ನ ಇನ್ನೂ ಕೂಡ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಬೇಗನೆ ಎಲ್ಲರೂ ಕೂಡ ಇದೀಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ವಿಡಿಯೋವನ್ನು ನೀವು ನೋಡಿದ್ದಕ್ಕೆ ಧನ್ಯವಾದಗಳು.